ನಮಸ್ಕಾರ. ನೀವು ತುಂಬಾನೇ ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರಾ? ಹಾಗಿದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ನೋಡಿ, ನಾವು ಯಾರನ್ನಾರು ಪ್ರೀತಿ ಮಾಡ್ತಾ ಇದ್ದೀವಿ, ಒಂದು ಸಂಬಂಧದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ನಾಳೆ ಬಗ್ಗೆ ತುಂಬಾನೇ ಕನ್ಸ್ಕೊಂಡಿರ್ತೀವಿ. ಆ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ನನ್ನ ಜೀವನನೇ ಇಲ್ಲ, ಆ ವ್ಯಕ್ತಿ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಿದ್ರೆ ಅವತ್ತು ನಾನು ಚೆನ್ನಾಗಿ ಖುಷಿಯಾಗಿರ್ತೀನಿ, ಆ ವ್ಯಕ್ತಿ ಏನಾದರೂ ನನ್ನ ಜೊತೆ ಸ್ವಲ್ಪ ಇರ್ಸು ಮುರ್ಸಾದ್ರೆ ನಾನು ನನ್ನ ಮನಸ್ಸಿಗೆ ತುಂಬ ಬೇಜಾರಾಗ್ತತೆ, ನಾನು ಅಳ್ತಾ ಇರ್ತೀನಿ. ಇಲ್ಲ ಅಂತಂದು ಹೇಳಿದ್ರೆ ನನಗೆ ಆ ಇಡೀ ದಿನನೇ ತುಂಬ ಅಪ್ಸೆಟ್ ಆಗಿರುತ್ತೆ, ನನ್ನ ಯಾವ ಕೆಲಸದ ಮೇಲೂ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಸದಾ ನನ್ನ ಎಫರ್ಟ್ ಎಲ್ಲವೂ ಈ ವ್ಯಕ್ತಿಯನ್ನು ಹೇಗೆ ಇಂಪ್ರೆಸ್ ಮಾಡಲಿ, ಹೇಗೆ ಈ ರಿಲೇಷನ್ಶಿಪ್ಪನ್ನು ಇಡಲಿ ಅಂತ ಇದ್ದರೆ ಕಂಗ್ರ್ಯಾಚುಲೇಷನ್ಸ್, ನೀವು ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿದ್ದೀರಾ. ಹೌದು, ಪ್ರತಿ ಒಂದು ಸಂಬಂಧ ಕೂಡ ನಿಮ್ಮನ್ನು ಸೇಫ್ ಮಾಡಬೇಕು. ನೋಡಿ, ಒಂದು ಸಂಬಂಧಕ್ಕೆ ನೀವು ಯಾಕೆ ಇಳಿತೀರಪ್ಪ ಅಂತ ಹೇಳಿದ್ರೆ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಖುಷಿಯಾಗಿದ್ದೀರಾ. ನಿಜ ಹೇಳಿ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆನೂ ನೀವು ಸಂತೋಷವಾಗಿದ್ದೀರಿ ಅಲ್ವಾ? ಆದಮೇಲೆ ಇನ್ನೊಬ್ರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಅವರು ಹೆಚ್ಚಾಗಿ ಸುಖ ಸಂತೋಷವನ್ನ ತರಬೇಕು. ಅದು ಬಿಟ್ಬಿಟ್ಟು ಅವರ ಪ್ರತಿ ಒಂದು ಎಮೋಷನ್ಸ್ ಮೇಲೆ ನಿಮ್ಮ ಡಿ ಎಮೋಷನ್ಸ್ ಡಿಪೆಂಡ್ ಆಗ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಯಾವುದಾದ್ರೂ ಮಾನಸಿಕ ಕಾಯಿಲೆಗೆ ತುತ್ತಾಗ್ತಾ ಹೋಗ್ತಾ ಇರ್ತೀರ. ಆದರೆ ಇಂತಹ ಸಂದರ್ಭದಲ್ಲಿ ಹೇಗೆ ಇರಬೇಕು? ಯಾರೋ ಒಂದ್ಸತಿ ಆಟ ಆಡ್ತಾರೆ, ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಪ್ರತಿ ಸತಿ ಏನೋ ಒಂದು ಪ್ರಾಮಿಸ್ ಮಾಡ್ತಾರೆ, ಅದನ್ನು ಉಳಿಸ್ಕೊಳ್ಳಲ್ಲ, ಅಥವಾ ಅವರ ಬಿಹೇವಿಯರ್ ತುಂಬಾನೇ ಪ್ರತಿ ಟೈಮಿಂದ ಟೈಮಿಗೆ ಚೇಂಜ್ ಆಗ್ತಾ ಇದ್ರೆ ಏನು ಮಾಡಬೇಕು, ಹೇಗೆ ಇದರಿಂದ ಆಚೆ ಬರೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ, ಯಾರಾದರೂ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತಂದರೆ ದಯವಿಟ್ಟು ನಿಮಗೆ ನೀವು ಒಂದು ಫೇವರ್ ಮಾಡಿ, ದಯವಿಟ್ಟು ಅವರು ವಾಪಸ್ ಬರ್ತಾರೆ ಅನ್ನೋ ಹೋಪನ್ನು ಇಟ್ಕೋಬೇಡಿ. ಯಾಕೆ ನಾಳೆ ಅವ್ರು ಬರ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಒಂದು ಸಂಬಂಧ ಮುರಿತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದು ಬಿಟ್ಟು ಯಾವಾಗಲೂ ಬರ್ತಾರೇನೋ, ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರೇನೋ, ಮೊದಲನೇ ಥರ ನನ್ನ ರಿಲೇಷನ್ಶಿಪ್ಪು ಸರಿ ಹೋಗತ್ತೇನೋ, I did have good memories, ನಾನು ಹೇಳಲ್ಲ ಇಲ್ಲ ಹೌದು ನಿಮ್ಮಿಬ್ಬರು ಬರೀ ಜಗಳ ಆಡ್ತಾ ಇದ್ರಿ, ಕಿತ್ತಾಡ್ತಾ ಇದ್ರಿ ಅಂತ. ಆದರೆ ಮತ್ತೆ ಮರಳಿ ಒಂದ್ಸತಿ ಗಾಜು ಒಡೆದೋದ್ರೆ ಯಾವತ್ತೂ ಅದನ್ನು ಕೂಡಿಸ್ಲಿಕ್ಕೆ ತುಂಬಾ ಕಷ್ಟ. ಮತ್ತೆ ಆ ಸಂಬಂಧ ಮೊದಲಿನ ರೀತಿ ಇರಲ್ಲ, ಇರೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗಾಗಿ ನೀವು ಅವರ ಬರುವಿಕೆಗೆ ನಿರೀಕ್ಷೆ ನಿರೀಕ್ಷೆ ಮಾಡ್ತಾ ಹೋಗ್ಬೇಡಿ. ನೋಡಿ, ಯಾರಿಗೆ ಕಾಯೋದು ಇಷ್ಟ ಆಗುತ್ತೆ? ನೀವೊಂದು ಬಸ್ಸಿಗೆ ಕಾಯ್ತಾ ಇದ್ದೀರಾ, ಟ್ರೈನಿಗೆ ಕಾಯ್ತಾ ಇದ್ದೀರಾ, ಫ್ಲೈಟಿಗೆ ಕಾಯ್ತಿದ್ದೀರಾ ಅಂದರೆ ನಿಮ್ಗೆ ತುಂಬ ಇಷ್ಟನಾ ಕಾಯೋದು? ಇಲ್ಲ ಅಲ್ವಾ? ನಿಮ್ಮ ಎನರ್ಜಿನೇ ಶ್ರಿಂಕ್ ಆಗ್ತಾ ಹೋಗುತ್ತೆ. ಹಾಗೆ ನೀವು ಆ ವ್ಯಕ್ತಿ ಚೇಂಜ್ ಆಗ್ತಾರೆ, ನನ್ನ ಪ್ರೀತಿ ಮಾಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ ಅಂತ ಕಾಯ್ತಾ ಕೂತ್ಕೊಂಡಿದ್ರೆ ಅದು ಮುಟ್ಟಾಳ್ತನ. ಹಾಗಾಗಿ ಯಾವತ್ತೂ ಯಾರಾದರೂ ನಿಮ್ಮನ್ನ ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಸಂತೋಷವಾಗಿ ಕಳ್ಸ್ಕೊಡಿ. ಯಾಕಂತ ಹೇಳಿದ್ರೆ ಯಾರಿಗೆ ಗೊತ್ತು, ಆ ವ್ಯಕ್ತಿಗಿಂತ ಒಂದು ಉನ್ನತವಾದ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ಬೋದು, ಉನ್ನತವಾದ ಲೈಫನ್ನು ತರ್ಬೋದು, ನಿಮ್ಮನ್ನ ಕಂಪ್ಲೀಟ್ ಸೆನ್ಸಲ್ಲಿ ಇಡ್ಬೋದು, ನಿಮ್ಮನ್ನ ಇನ್ನೂ ಖುಷಿಯಾಗಿಡ್ಬೋದು ಅಲ್ವಾ? ಅದಕ್ಕೆ ಹೇಳೋದು, ಯಾವಾಗಲೂ ಹೋಪ್ ಅನ್ನೋದು ಮನುಷ್ಯನನ್ನ ಬದುಕ್ಸತ್ತಂತೆ. ಯಾವಾಗ ನಾವು ಹೋಪ್ ಕಳ್ಕೊಂಡು ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಲ್ವೋ ಇಂತಹ ಒಂದು ಸಂಬಂಧದಲ್ಲಿ ನಾವು ಉಳಿತೀವಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾರಾದರೂ ನಿಮ್ಮ ಜೀವನದಿಂದ ಅವರ ಜೀವನದಿಂದ ನಿಮ್ಮನ್ನು ತೆಗಿಬೇಕು ಅಂತಿದ್ರೆ ಖಂಡಿತವಾಗ್ಲೂ ರೆಸ್ಪೆಕ್ಟ್ ಮಾಡಬೇಡಿ. ಯಾವತ್ತೂ ಯಾರನ್ನೂ ನಾವು ಹೋಗ್ಬಿಟ್ಟು ನನ್ನ ವ್ಯಾಲ್ಯೂ ತಿಳಿಸೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಒಂದು ತಿಳ್ಕೊಳ್ಳಿ, ನೀವು ವಜ್ರ, ವಜ್ರದ ಅಂಗಡಿ ಓನರಿಗೆ ಮಾತ್ರ ಆ ವಜ್ರದ ಬೆಲೆ ಗೊತ್ತಿರತ್ತಂತೆ. ಹಾಗೆ ನೀವು ಅಷ್ಟೇ ಪ್ರತಿ ಸತಿ ಹೋಗಿ ನನ್ನ ಬೆಲೆ ತಿಳ್ಕೊ, ನೀನು ನೀನು ನನ್ನ ಅರ್ಥ ಮಾಡ್ಕೋ, ನನ್ನ ನಾನಂದರೆ ನಿಂಗೆ ಗೊತ್ತಾಗಲ್ವಾ, ನಾನು ಎಷ್ಟು ನಿನ್ನ ಪ್ರೀತಿ ಮಾಡ್ತೀನಿ, ನನ್ನಷ್ಟು ಪ್ರೀತಿ ಮಾಡೋರು ನಿಂಗೆ ಯಾರೂ ಸಿಗಲ್ಲ, ಅಯ್ಯೋ ನನ್ನ ನಿನ್ನ ಬಿಟ್ಟರೆ ನಾನು ಯಾರೂ ಪ್ರೀತಿ ಮಾಡಲ್ಲ, ನಿನಗೆ ನಾನು ಇಷ್ಟು ಲಾಯಲ್ ಆಗಿದ್ದೀನಿ, ಹೀಗೆ ಮೂರ್ಖರ ಥರ ಅವ್ರ ಮುಂದೆ ರಿಕ್ವೆಸ್ಟ್ ಮಾಡ್ತಾ ಹೋದರೆ ನಾವು ತುಂಬಾ ಸಣ್ಣ ವ್ಯಕ್ತಿ ಆಗ್ಬಿಡ್ತೀವಿ. ಅವರು ಖಂಡಿತವಾಗ್ಲೂ ನಮ್ಮನ್ನು ಗೌರವದಿಂದ ನೋಡಲ್ಲ. ಹಾಗಾಗಿ ಯಾರಾದರೂ ನಿಮ್ಮ ಜೀವನದಿಂದ ನೀವು ಹೋಗ್ಬೇಕಂತಿದ್ರೆ ಹೋಗ್ಲಿ. ಯಾಕಂತ ಹೇಳಿದ್ರೆ ಕಳ್ಕೊತಾ ಇರೋದು ಅವರು, ಅವರು ಲಾಸಲ್ಲಿರೋದು. ಸೊ ನೀವು ಯಾವ ಥರ ರೀತಿಯಲ್ಲೂ ಲಾಸಲ್ಲಿಲ್ಲ. ಸೊ ನಿಮ್ಮನ್ನು ನೀವು ಯಾವತ್ತೂ ಕಾನ್ಫಿಡೆನ್ಸಿಂದ ಕಮ್ಮಿ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ನೋಡಿ, ಯಾರಿಲ್ಲ ಅಂತ ಹೇಳಿದ್ರು ನೀವು ಖುಷಿಯಾಗಿರ್ಬೋದು. ಯಾಕಂತ ಹೇಳಿದ್ರೆ ನಿಮ್ಮ ಜೊತೆ ನಿಮಗೆ ಅಂತಹ ಒಂದು ಅದ್ಭುತವಾದ ಒಂದು ಸಂಬಂಧವನ್ನು ಇರುತ್ತೆ, ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ. ಯಾರಾದರೂ ನಿಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಬಿಟ್ಬಿಡಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ಪಿರಿಚುವಲ್ ಕನೆಕ್ಷನ್. ಹೌದು, ಯಾಕೆ ಮೇಡಮು ಇದಕ್ಕೂ ಸ್ಪಿರಿಚುವಲ್ ಕನೆಕ್ಷನ್ಗೂ ಏನು ಸಂಬಂಧ? ಯಾರಾದರೂ ಬಿಟ್ಟು ಹೋಗ್ತಿದ್ರೆ ದೇವ್ರನ್ನ ಯಾಕೆ ಕ ಕೇಳಬೇಕು ಅಂತಂದರೆ, ಹೌದು ನೋಡಿ, ತೇನ ವಿನ ತೃಣಮಪಿನಾಚರಂತೆ ಅಂತ ಹೇಳ್ತಾನೆ. ಭಗವಂತನಿಲ್ಲದೆ ಏನನ್ನು ನಾವು ನಾವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮನ್ನು ನೋಡಿ, ಯಾವತ್ತಾದರೂ ಭಗವಂತ ನಿಮ್ಮನ್ನು ನೀವು ಹತ್ತು ಆರು ತಿಂಗಳು ಬಿಟ್ಟು ಹೋಗಿ ಪೂಜೆ ಮಾಡಿದ್ರು ಅವನು ನಿಮ್ಮನ್ನು ಸಂತೃಪ್ತಿಯಿಂದ ಅಕ್ಸೆಪ್ಟ್ ಮಾಡ್ತಾನೆ. ನಮ್ಮ ತಾಯಿ ಬಿಟ್ಟರೆ ನಮ್ಮನ್ನು ಎಲ್ಲ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡೋದು ಭಗವಂತ. ಆತ ಬೇಗನೆ ನಮ್ಮನ್ನು ಕ್ಷಮಿಸ್ತಾನೆ. ಹಾಗಾಗಿ ಒಂದು ಸ್ಪಿರಿಚುವಲ್ ಕನೆಕ್ಷನ್ ಇದ್ದರೆ ಯಾವತ್ತೂ ನಾವು ಧೈರ್ಯ ಕೆಡಲ್ಲ. ನಮಗೆ ಒಂದು ಹೋಪ್ ಇರುತ್ತೆ, ಯಾರೋ ನನ್ನನ್ನು ನೋಡ್ತಾ ಇದ್ದಾನೆ, ನನ್ನ ಕಾಪಾಡೋನೊಬ್ಬ ಇದ್ದಾನೆ ಅಂತ. ಹಾಗಾಗಿ ಈ ಕನೆಕ್ಷನನ್ನು ಬಿಡಬೇಡಿ. ಯಾವುದಾದ್ರೂ ಒಂದು ರೀತಿಯ ಮೆಡಿಟೇಷನ್ ಆಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೂಡ ನಿಮ್ಮ ಆರಾ ಇಮ್ಮಿಡಿಯೇಟ್ಲಿ ಚೇಂಜ್ ಆಗುತ್ತೆ. ಯಾವುದೇ ನೀವು ಧರ್ಮದಾಗಿರ್ಬೋದು, ನಿಮ್ಮ ನಿಮ್ಮ ದೇವಸ್ಥಾನ ಆಗಿರ್ಬೋದು ಅಥವಾ ಒಂದು ಪೂಜಾ ಸ್ಥಾನ ಇರ್ಬೋದು, ಯಾವುದಕ್ಕಾದರೂ ಹೋಗಿ ಅಲ್ಲಿ ಸಿಗೋತಕ್ಕಂತಹ ಪೀಸ್, ಸೆರೆನಿಟಿಯನ್ನು ತಗೊಂಡು ಬನ್ನಿ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಸ್ಪಿರಿಚುವಲ್ ಕನೆಕ್ಷನ್ ಇಟ್ಕೊಂಡಿದ್ರೆ ಮಾತ್ರ ನಮಗೆ ಒಂದು ಸೆನ್ಸ್ ಆಫ್ ಪೀಸ್ ಅನ್ನೋದು ಸಿಗತ್ತೆ. ಮತ್ತು ಇನ್ನೊಂದು ಹೇಳ್ತೀನಿ, ಒಂದು ಫ್ಯಾಕ್ಟನ್ನು ಅರ್ಥ ಮಾಡ್ಕೊಳ್ಳಿ, ಅವರು ನಿಮಗೆ ಸರಿಯಾದ ವ್ಯಕ್ತಿ ಅಲ್ಲ. ನೀವು ಸುಮ್ಮ ಸುಮ್ಮನೆ ಜಗಳ ಆಡೋಕ್ಕೆ ನಿಮ್ಗೇನು ಹುಚ್ಚ ಇಲ್ಲ ಅಲ್ವಾ? ಯಾತಕ್ಕೆ ನಾವು ಸುಮ್ಮ ಸುಮ್ಮನೆ ಜಗಳ ಮಾಡ್ತೀವಿ? ಅವ್ರು ನಮಗೆ ಸರಿಯಾದ ಅಟೆನ್ಷನ್ ಕೊಡದೇ ಇದ್ದಾಗ, ಅವರೆಲ್ಲೋ ನಮಗೆ ಮೋಸ ಮಾಡ್ತಿದ್ದಾರೆ ಅನಿಸಿದಾಗ, ಅಥವಾ ನಮಗೆ ಕೊಡಬೇಕಾದ ಪ್ರೀತಿ ವಿಶ್ವಾಸ ನಾವು ಕೊಡ್ತಕ್ಕಂಥದ್ದು ನಮಗೆ ರೆಸಿಪ್ರೊಕೇಶನ್ ಯಾವಾಗ ಸಿಗದೆ ಇರುತ್ತೋ ಆ ಸೆನ್ಸ್ ಆಫ್ ಲ್ಯಾಕಿಂದ ನಾವು ಜಗಳ ಮಾಡ್ತಾ ಇದ್ವಿ. ಆದರೆ ಒಂದು ತಿಳ್ಕೊಳ್ಳಿ, ಅವ್ರು ನಿಮಗೆ ಸರಿಯಾಗಿದ್ದಿದ್ರೆ ಖಂಡಿತವಾಗ್ಲೂ ನೀವು ಜಗಳ ಮಾಡ್ತಾ ಇರಲಿಲ್ಲ. ಒಂದೊಂದ್ಸತಿ ಅವ್ರು ಆಡೋ ಮಾತುಗಳು ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ನಂದೇ ಏನೋ ತಪ್ಪಿದ್ಯಪ್ಪ, ನಾನೇನೋ ಒಳ್ಳೆ ಹುಚ್ಚುಚ್ಚಂಗೆ ಆಡ್ತಾ ಇದ್ದೀನೇನೋ, ನಂದೇ ತಪ್ಪು ಅನ್ನೋ ಥರ ಗಿಲ್ಟ್ ಫೀಲ್ ಮಾಡ್ತಾರೆ. ಆದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ಥರ ತಪ್ಪಿರಲ್ಲ. ಯಾಕಂತ ಹೇಳಿದ್ರೆ ಎದುರುಗಡೆ ಇರೋ ವ್ಯಕ್ತಿ ನಿಮ್ಮ ಹತ್ರ ಆಟ ಆಡಿ ನಿಮ್ಮನ್ನು ಹಾಗೆ ಗಿಲ್ಟ್ ಫೀಲ್ ಮಾಡೋಗೆ ಮಾಡ್ತಾ ಇದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಅವರು ನಿಮಗೆ ರೈಟ್ ಅಲ್ಲ. ಪ್ರತಿ ಸತಿ ನೀವು ಅವರನ್ನು ಹೋಗಿ ನಾನು ಮಾತಾಡಬೇಕು, ಅಪ್ರೋಚ್ ಮಾಡಬೇಕು ಅಂತ ಅನ್ಸ್ದಾಗೆಲ್ಲ ಅವರು ನಿಮಗೆ ಮಾಡಿರ್ತಕ್ಕಂಥ ಅನ್ಯಾಯ ಆಗಿರ್ಬೋದು, ಮೋಸ ಆಗಿರ್ಬೋದು, ಇದೆಲ್ಲವನ್ನು ಪದೇ ಪದೇ ನೆನೆಸ್ಕೊತಾ ಹೋಗಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಅವ್ರ ಮೇಲೆ ಕೊಡ್ತಕ್ಕಂತಹ ಎಲ್ಲ ರಿಲೇಷನ್ಶಿಪ್ ಎನರ್ಜಿಯನ್ನು ನಿಮ್ಮ ಮೇಲೆ ನೀವು ಫೋಕಸ್ ಮಾಡ್ತಾ ಹೋಗಿ. ಹೇಗೆ ಅಂತ ಹೇಳಿದ್ರೆ, ವರ್ಕೌಟ್ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು, ಒಳ್ಳೆ ಆಹಾರ ತಿನ್ನೋದಾಗಿರ್ಬೋದು, ಜರ್ನಲಿಂಗ್ ಬರೆಯೋದಾಗಿರ್ಬಹುದು, ವರ್ಕ್ ಮಾಡೋದಾಗಿರಬಹುದು, ಅಥವಾ ನಿಮ್ದು ಯಾವುದೋ ಒಂದು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳೋದಾಗಿರ್ಬೋದು. ಇದೆಲ್ಲವನ್ನು ಮಾಡಿ ಮತ್ತೆ ಹೊಸ ಜೀವನ ಶುರು ಮಾಡಿ. ಯಾವುದೇ ಒಂದು ರೀತಿಯ ಟಾಕ್ಸಿಕ್ ರಿಲೇಷನ್ಶಿಪ್ಪು ನಿಮಗೆ ಸರಿಯಲ್ಲ. ಯಾಕಂತ ಹೇಳಿದ್ರೆ ನೀವು ತುಂಬಾ ಅದ್ಭುತ, ತುಂಬಾ ಪ್ರೆಷಿಯಸ್. ಯಾರಾದರೂ ನಿಮ್ಮನ್ನು ಮಿಸ್ಟ್ರೀಟ್ ಮಾಡ್ತಾ ಇದ್ರೆ ಸೆಲ್ಫ್ ರೆಸ್ಪೆಕ್ಟಿಂದ ಎದ್ದು ನಿಂತು ಆ ಸಂಬಂಧದಿಂದ ಆಚೆ ಬನ್ನಿ. ಯಾರಿಗೂ ನಿಮ್ಮ ಫೀಲಿಂಗ್ಸ್ ಜೊತೆ ಆಟ ಆಡೋದಕ್ಕೆ ಬಿಡಬೇಡಿ. ಕೆಲವು ಸತಿ ಅವ್ರು ಬ್ಲಾಕ್ ಮಾಡೋದು, ಅನ್ಬ್ಲಾಕ್ ಮಾಡೋದು, ಮತ್ತೆ ಬರೋದು, ಮತ್ತೆ ಹೋಗೋದು ಮಾಡ್ತಾ ಇದ್ರೆ ನೀವೇ ಈ ಸತಿ ಬ್ಲಾಕ್ ಮಾಡಿ ಗುಡ್ ಬೈ ಹೇಳಿ ನಿಮ್ಮ ಕಾನ್ಫಿಡೆನ್ಸನ್ನು ಮತ್ತೆ ತಗೊಂಡು ಹೊಸ ಜೀವನವನ್ನು ಶುರು ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದ.